So good morning ಎಲ್ಲ ವೀಕ್ಷಕರಿಗೂ. ಸೊ ಇವಾಗ ನಾವು ವಯನಾಡಲ್ಲಿ ಬೆಳಗ್ಗೆ ಫಸ್ಟ್ ಡೇ ಸ್ಪೆಂಡ್ ಮಾಡ್ತಾ ಇದ್ದೀವಿ. ನಿನ್ನೆ ನೈಟ್ ಆ್ಯಕ್ಚುಲಿ 8 o'clock ನಾವು ರೀಚ್ ಆದ್ವಿ. ಇಲ್ಲಿ ನಮ್ಮ ಅಯೋ ಅಂತ ಒಂದು ಹೋಟೆಲ್ ಇದೆ, ಇಲ್ಲಿ ಸ್ಟೇ ಮಾಡಿದ್ವಿ ನಾವು. ಇವಾಗ ನಾನು ಮತ್ತು ನಮ್ಮ ವೈಫ್ ಪಾರು ಮೇಲೆ ತೋರಿಸ್ತಾ ಇದ್ದೀನಿ ನಿಮ್ಗೆ ಒಂದು ಲೊಕೇಶನ್ನು, ಯಾವ ಥರ ಹೊರಗಡೆ ಬೆಳಗ್ಗೆ 7 ಗಂಟೆ 7:30ಗೆ ಎದ್ದರೆ ಯಾವ ಥರ ಒಂದು ವ್ಯೂ ಇರುತ್ತೆ ಅನ್ನೋದು ತೋರಿಸ್ತೀನಿ ನಿಮಗೆ.
Oh.
ಸೊ ಆ್ಯಕ್ಚುಲಿ ಏನಂತಂದರೆ ನಿನ್ನೆ ನಾವು ಇದೇ ಜಾಗದಲ್ಲಿ ನೈಟು ಕೂತ್ಕೊಂಡು ಊಟ ಮಾಡಿದ್ವಿ.
Wow.
ಇವತ್ತೇನಿದೆಯಲ್ಲ, this is early morning view. ನಿನ್ನೆ ಆ್ಯಕ್ಚುಲಿ ಫ್ಯಾಮಿಲಿ ಗೆಸ್ಟ್ ಯಾರೂ ಇರಲಿಲ್ಲ, ಸೊ ನಾವಿಬ್ಬರೇ ಇದ್ವಿ. ತುಂಬ ಚೆನ್ನಾಗಿ ಇಲ್ಲಿ ಇತ್ತು ನಿನ್ನೆ ನೈಟ್ ಆ್ಯಂಬಿಯನ್ಸು. ಬಟ್ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಏನಕ್ಕಂದರೆ ಲೋ ಲೈಟಿಂಗ್ ಇತ್ತು ತುಂಬ.
Oh,
I think ಇವತ್ತು ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಒಂದು ವ್ಯೂ ಇದೆ ಅಂತ ಹೇಳಿ. ಫುಲ್ fog ಇದೆ, Back ಸೈಡಲ್ಲಿ ಫುಲ್ ಫಾಗ್ ಇದೆ.
full fog. Super.
So ನಮ್ಗೆ ಅನಿಸ್ತಾ ಇಲ್ಲ ನಾವು ಇಲ್ಲಿ ಸಮ್ಮರ್ ಇದೆ ಅಂತ ಅನಿಸ್ತಾನೆ ಇಲ್ಲ ನಮಗೆ. ಯಾವುದೋ ಒಂದು ನಾರ್ಮಲ್ ವಿಂಟರ್ ಸೀಸನಲ್ಲಿ ಬಂದಿದೀವಿ ಅಂತ ಅನಿಸ್ತಾ ಇದೆ. ನೋಡ್ಪಾರು ಹೆಂಗ ಅನ್ಸ್ಲಿಕತ್ತದ?
Super. ಅಲ್ಲಿ ನೋಡಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಆಟ ಆಡ್ತಿದ್ರು.
ಮಸ್ತ್ ಐತ್ಲ ನೋಡಿ, ಅಲ್ಲೆಲ್ಲ ಫುಟ್ಬಾಲ್ ಮ್ಯಾಚಸ್ ಇದೆ. ಸೊ ಬ್ಯಾಕ್ ಸೈಡ್ ಒಂದು ಸ್ಟೇಡಿಯಂ ಇದೆ. ಆ ಸ್ಟೇಡಿಯಂ ಬ್ಯಾಕ್ ಸೈಡಲ್ಲಿ ಏನಂದ್ರೆ ಎಲ್ಲ ಆಟ ಆಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲಿ ಮರಗಳೇ ಕಾಣಿಸ್ತಾ ಇಲ್ಲ. ಆಲ್ಮೋಸ್ಟ್ ಒಂದು 150-200 ಮೀಟರ್ಸ್ ನೀವು ದೂರ ನೋಡಿದ್ರೆ ನಿಮ್ಗೇನು ಕಾಣಿಸ್ತಾನೆ ಇಲ್ಲ. I think early morning ನಾನು ಅವಾಗಲೇ ಒಂದು 6-6:30 ಎದ್ದಾಗ ಇನ್ನೂ ಜಾಸ್ತಿ ಇತ್ತು. ಇವಾಗ ಇವಾಗ ಏನಂದ್ರೆ ಪರವಾಗಿಲ್ಲ, ನೋಡ್ಕೋಬಹುದು, ಏನೂ ಕಾಣಿಸ್ತಾ ಇಲ್ಲ.
ಏನು ಕಾಣಿಸ್ತಿಲ್ಲ ಅಲ್ಲಿ.
And this was very good place to have yesterday dinner. ತುಂಬ ಚೆನ್ನಾಗಿತ್ತು ಇಲ್ಲಿ, ಮತ್ತು ಫುಡ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. So guys can see the background view.
Full foggy.
ಇನ್ನೊಂದು ಸ್ವಲ್ಪ ನಿಮ್ಗೆ ಎಲಿವೇಟ್ ಮಾಡಿ ತೋರಿಸ್ತೀನಿ ವ್ಯೂ.
Full foggy. Wow.
ಪ್ಲಾಂಟೇಶನ್ನು, ಗ್ರೀನರಿ ತುಂಬ ಚೆನ್ನಾಗಿದೆ. ನಾವು ಒಂದು ಟೈಮಲ್ಲಿ ಸ್ಕೂಲಲ್ಲಿ ಇದ್ದಾಗ ಅದೇ ಥರ ಸ್ಪೋರ್ಟ್ಸ್ ಆಟ ಆಡ್ತಿದ್ವಿ ಸ್ಟೇಡಿಯಂಗಳಲ್ಲಿ. ನೋಡಿ ಕಾಗೆಗಳು ಹೆಂಗೆ ಕಾವು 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 ಅಂತ ಹಾರಾಡ್ತಾ ಇದೆ.
ಕಾಗೆ ಕಾಗೆ.
I think ಆ ವ್ಯೂ ಮಾತ್ರ ಸಖತ್ತಾಗೈತೆ. ಅಲ್ಲಿ ಫುಲ್ಲು ತೆಂಗಿನ ಮರ.
ಫಾಗ್ ಈಗ ಜಾಸ್ತಿ ಐತಲ್ಲ, ನೋಡು ನೋಡು, ಜಾಸ್ತಿ ಐತಿ ಈಗ, ಏನೋ ಕಾಣಿಸ್ತಲ್ತು.
ಹಾ, ಜಾಸ್ತಿ ಐತೆ ಫಾಗ್. ಹೌದು ಹೌದು. ಸೊ ಮೋಸ್ಟ್ಲಿ ಫಾಗ್ ಯಾವ ತರ ಅಂತಂದ್ರೆ,
I think travel ಆಗತ್ತೈತದು.
ಅಂದ್ರೆ ಗಾಳಿ ಬೀಸುತ್ತಲ್ಲ, ಬೀಸಿದಾಗ ಅದು ಮುಂದೆ ಮೂವ್ ಆಗುತ್ತೆ. ಇಲ್ಲಿ ಮರಗಳಿದೆ ಆಕ್ಚುಲಿ, ನಮ್ಗೆ ಆ ಕಡೆ ವ್ಯೂ ಕಾಣಿಸ್ತಾ ಇಲ್ಲ, but you can check it from this.
ಹೆಂಗ ಅನ್ಸದ ಪರಿ?
ಸೂಪರ್.
ಚಲೋ ಅನ್ಸದಿಲ್ಲ?
ಫಾಗ್ ಅಂತ್ರ ಮಸ್ತ್. ಅಲ್ಲಿ ನೋಡಿ, ಯಾರು ಕಾಣಿಸ್ ಅಲ್ಲಿ ಕಡೆ ಅಂದ್ರೆ ಏನೂ ಕಾಣ್ತಲ್ಲ.
ಕಾಣತ್ತೆ. ಈ ಸೈಡ್ ನೋಡು, ಈ ಸೈಡ್ ನೋಡು.
ಇಲ್ಲ.
So this is ultimate view. ನಮಗೊಂದು ಇವತ್ತು ಲೈಕ್ ಆಗಿದೆ ಅಂದ್ರೆ ಅರ್ಲಿ ಮಾರ್ನಿಂಗ್ ಅಲ್ಲಿ. ಸೊ ನೋಡಿ, ಎಲ್ಲ ಕಾಗೆಗಳೆಲ್ಲ ಓಡಾಡ್ತಾ ಇದೆ ಹಿಂದೆ.
ಕಾ ಕಾ ಕಾ.
Very good place.
ಸಮರೇ ಅನ್ನಿಸ್ತಿಲ್ಲ ಅಲ್ಲ. Especially fog. Wow.
So finally guys, ನಾವಿವಾಗ ಅರ್ಲಿ ಮಾರ್ನಿಂಗ್ ಏನು ವ್ಯೂ ತೋರಿಸಿದ್ವಲ್ಲ ನಿಮಗೆ, ಅದು ಕಂಪ್ಲೀಟ್ ಆಗಿ ಫಾಗ್ ಇತ್ತಲ್ಲ, ಅದಾದಮೇಲೆ ಸೊ we got up, ಮತ್ತೇನಿದೆ ಎಲ್ಲ ರೆಡಿ ಆಗಿ ಇವಾಗ ನೆಕ್ಸ್ಟ್ ಏನಂತಂದರೆ ಆಚೆ ಕಡೆ ಹೋಗ್ತಾ ಇದ್ದೀವಿ. ಸೊ ನಾರ್ಮಲಾಗಿ ಏನಂತಂದರೆ ಇಲ್ಲಿ 8:30 to 9:30 breakfast available ಇರುತ್ತೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಚೆ ಹೋಗಬೇಕು. ಸೊ ರಿಸೆಪ್ಷನ್ ಅವ್ರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಟೂರಿಸ್ಟ್ದು ಅವ್ರ ಹತ್ರ ಗೈಡ್ ಇದೆ ಅಂತೆ, ಗೈಡ್ಲೈನ್ಸ್ ಇದೆ ಅಂತೆ. ಸೊ ಅಲ್ಲಿ ಯಾವ್ಯಾವ ಸ್ಪಾಟು ಯಾವ್ಯಾವ ಥರ ಕವರ್ ಮಾಡ್ಕೊಳ್ಳೋದು ನೋಡ್ಕೊಂಡ್ಬಿಟ್ಟು ಅದ್ರ ಪ್ರಕಾರ ಏನಂತಂದರೆ ನೆಕ್ಸ್ಟ್ ನಿಮಗೆ ನಾವು ಅಪ್ಡೇಟ್ ಮಾಡ್ತೀವಿ. ಸೊ ನೋಡೋಣ ಇವಾಗ ನೆಕ್ಸ್ಟ್ ಏನಂದರೆ ಎಲ್ಲೆಲ್ಲಿ ಹೋಗ್ಬೇಕು ಅನ್ನೋದು ರಿಸೆಪ್ಷನ್ ಏರಿಯಾದಲ್ಲಿ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಇದನ್ನು ಮಾಡ್ತೀವಿ, ಅಪ್ಡೇಟ್ ಮಾಡ್ತೀವಿ.